ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಒಂದು ಅಮ್ಮನವ್ರ ಒಂದು ಪೀಠ ಉಚಿತವಾಗಿ ಎತ್ತಿ ಒಂದು ಚೆಕ್ ಮಾಡಿ ಗಾಳಿ ಸಮಸ್ಯೆ ಆ ಪೀಠನ ಎತ್ಕೊಂತಿದ್ದಂಗೆ ಗಾಳಿ ಇತ್ತು ಅಂದರೆ ತನಗೆ ತಾನೇ ರೇಗಿ ಅದೇ ಹೊರಗಡೆ ಯಾರು ಏನು ಅಂತೇಳ್ಬಿಟ್ಟು ಎಲ್ಲ ವಿವರಣೆ ಕೊಟ್ಬಿಡುತ್ತೆ ಸರ್.
ಓಕೆ,
ವಿಶೇಷವಾಗಿ ಕೊಡುತ್ತೆ ಸರ್ ವಿವರಣೆ.
ಯಾವ ಥರ ಗುರುಗಳೇ ಅದು?
ಸರ್ ಅಮ್ಮಂದೊಂದು ಪೀಠ ಅಮ್ಮನ ಮುಂದೆಗಡೆ ಅಲ್ಲಿ ಅಲ್ಲಿ ಎತ್ತುತ್ತೀವಿ. ಎತ್ತಿದಾಗ ಏನಂದರೆ ಆ ಪೀಠನ ಒಂದು ಐದು ನಿಮಿಷ ಅಮ್ಮನೊಂದು ಜ್ಞಾನ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸಾಕು ಸರ್. ಗಾಳಿ ಇತ್ತಂದರೆ ರಪ್ಪಂತ ರೆಕ್ಕೊಳುತ್ತೆ, ಗಾಳಿ ಇಲ್ಲಾಂದ್ರೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ರೌಂಡ್ ಹಾಕ್ಸ್ಕೊಂಬಂದು ಕರೆಕ್ಟಾಗಿ ಬಿಟ್ಬಿಡುತ್ತೆ ಅಲ್ಲಿ, ಗಾಳಿ ಸಮಸ್ಯೆ ಇಲ್ಲ ಅಂದರೆ.
ಓಕೆ, ಆ ಥರ ಸಮಸ್ಯೆಯಿಂದ ಬಳಲ್ತಾ ಇರೋರು ಬಂದು ಇಲ್ಲಿ ಉಚಿತವಾಗಿ,
ಸರ್ ಉಚಿತವಾಗಿ ಇರುತ್ತೆ ಸರ್. ಅಮ್ಮಂದೊಂದು ಚೆಕ್ ಮಾಡೋದು, ಗಾಳಿ ಚೆಕ್ ಮಾಡೋದೆಲ್ಲ ಉಚಿತವಾಗೇ ಇರುತ್ತೆ.
ಅಂದರೆ ಇವಾಗ ಗಾಳಿ ಸಮಸ್ಯೆ ಇರೋರು ಯಾರೇ ಬಂದು ಇಲ್ಲಿ ಬಂದು ಚೆಕ್ ಮಾಡ್ಬೋದು.
ಹಾಂ, ಮಾಡ್ಕೊಂಬೋದು ಸರ್.
ನನ್ನ ಹೆಸರು ಕವಿತಾ ಅಂಥೇಳಿ. ನಾನಿಲ್ಲಿ ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ನಮ್ಮ ಯಜಮಾನರು ತುಂಬಾ ಕುಡಿತಿದ್ರು. ನಾನು ಮೊಬೈಲಲ್ಲಿ ಈ ದೇವ್ರ ಬಗ್ಗೆ ನೋಡಿದ್ದೆ. ನೋಡಿ ನನಗೂ ಅನ್ನಿಸ್ತು, ನಾನು ಹೋಗಬೇಕು, ನನ್ನ ಸಂಸಾರ ಸರಿ ಹೋಗಬೇಕು ಅಂತೇಳಿ ನಾನು ನೋಡ್ಕೊಂಡು ಅಡ್ರೆಸ್ ಕೇಳ್ಕೊಂಡು ಬಂದಿದ್ದೆ. ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ.
ಹ್ಞೂ
ಅಂದರೆ ಕುಡಿಯೋ ಸಮಸ್ಯೆಯಿಂದ ತುಂಬಾ ಅನುಭವಿಸ್ಬಿಟ್ಟಿದ್ದೀವಿ ನಾವೂ.
ಹ್ಞೂ
ಅಂದರೆ ಕುಡಿಯೋ ಚಟದಿಂದ ದೂರ ಇರಬೇಕು. ನಾನೇ ನಮ್ಮ ಮನೆಯದೇ ಅಂತಲ್ಲ, ಬೇರೆ ಮನೆಯವರು ಅಷ್ಟೇ, ಬೇರೆ ಮನೆಯಲ್ಲೂ ಈ ಸಮಸ್ಯೆ ಇದ್ದೇ ಇರುತ್ತೆ. ಅಂದರೆ ಕುಡಿಯೋ ಚಟದಿಂದ ದೂರ ಇರಿ ಅನ್ನೋ ಮಾತಂತ ಹೇಳ್ತೀನಿ. ಯಾಕಂದರೆ ನಾವು ಅನುಭವಿಸೋ ನೋವು ಬೇರೆ ಹೆಣ್ಮಕ್ಳು ಅನುಭವಿಸ್ಬಾರ್ದು.
ನನ್ನ ಹೆಸರು ಉಷಾ ಅಂತ. ನಾನು ನಂದಿನಿ ಲೇಔಟಿಂದ ಬಂದಿರೋದು, ಬೆಂಗಳೂರಿಂದ. ಇದು ಮೂರನೇ ಸಲ ಬರ್ತಾ ಇರೋದು ನಾನು.
ಹ್ಞೂ
ನಮ್ಮ ಅತ್ತೆ ಮಾವ ರೆಗ್ಯುಲರಾಗಿ ಬರ್ತಾರೆ ಇಲ್ಲಿಗೆ.
ಹ್ಞೂ
ಅದೇ ನಮ್ಮ ಯಜಮಾನ್ರು ಕುಡಿತಾರೆ ಅಂತ ಇಲ್ಲಿಗೆ ಬರ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಅಂದರೆ ನಿಮ್ಮ ಯಜಮಾನ್ರು ಇವಾಗ ಕುಡಿಯೋದು ಬಿಟ್ಟಿದ್ದಾರಮ್ಮ?
ಹ್ಞೂ ಸ್ವಲ್ಪ ಕಂಟ್ರೋಲ್ ಆಗಿದೆ.
ಓಕೆ, ಇಲ್ಲಿ ಎಲ್ಲ ಮಡಿಕೇರಿ ಸ್ನಾನ ಎಲ್ಲ ಮಾಡಿಸಿದ್ದೀರ?
ಹಾಂ, ಮಾಡಿಸಿಲ್ಲ ಮಾಡಿಸಿಲ್ಲ. ಅವ್ರು ಬರಲಿ ಅಂದ್ಬಿಟ್ಟೆ ಬಂದು, ಅವ್ರು ಆಲ್ರೆಡಿ ಒಂದು ಸಲ ಬಂದು ಹೋಗಿದ್ದಾರೆ.
ಹಾಂ ಹಾಂ ಹಾಂ
ಮತ್ತೆ ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಬಾಯಲ್ಲೇ ಬಂದಿದೆ.
ಓಕೆ ಓಕೆ ಇಲ್ಲಿ ಬಂದಮೇಲೆ ನಿಮ್ಗೆ ಏನು ಅನಿಸ್ತಮ್ಮ?
ಹಾಂ, ಪರವಾಗಿಲ್ಲ ಅನ್ನಿಸ್ತು, ಪರವಾಗಿಲ್ಲ.
ಹ್ಞೂ
ಯಾಕಂದರೆ ಅವರು ಕಂಟ್ರೋಲಲ್ಲಿದ್ದಾರೆ ಇವಾಗ.
ಹಾಂ ಹಾಂ
ಹಾಂ, ಸಾಯಂಕಾಲ ಮಾತ್ರ ಒಂದು ಟೈಮ್ ಇದು ಮಾಡ್ತಾರೆ.
ಓಕೆ ಹಾಂ ಹಾಂ ಓಕೆ ಓಕೆ ಸ್ಟಾರ್ಟಿಂಗ್ ಹೋಗ್ತಾ ಇಲ್ಲ ಇಲ್ಲಿ ಬರೋಕ್ಕಿಂತ ಮುಂಚೆ?
ರೆಗ್ಯುಲರ್ ಇಲ್ಲ, ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಇವಾಗ ಹೋಗ್ತಾ ಇದ್ದಾರೆ. ಹ್ಞೂ ಹಾಂ ಹಾಂ ಒಂದು ಎರಡು ತಿಂಗಳು ಮನೇಲೇ ಇದ್ದರು. ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು.
ಗುರುಗಳೇ, ಈ Sri Shakti Gnana devi ದೇವಸ್ಥಾನದಲ್ಲಿ ಬಸಪ್ಪ ದಾಟೋದ್ರಿಂದ ಏನು ಸಮಸ್ಯೆಗಳು ಪರಿಹಾರ ಆಗುತ್ತೆ ಮತ್ತು ಜನಗಳಿಗೆ ಏನಕ್ಕೆ, ನಾನು ಒಬ್ರು ಮಾತಾಡ್ತಾ ಇದ್ದೆ, ಬಸಪ್ಪ ದಾಟೋದ್ರಿಂದ ನಮಗೆ ಏನೋ ಒಂಥರ ಪಾಸಿಟಿವ್ ವೈಬ್ ಬರ್ತಾ ಇತ್ತು ಅಂತ ಹೇಳಿದ್ರು ನಾನು ಮಾತಾಡ್ಬೇಕಾದ್ರೆ. ಏನಕ್ಕೆ ಗುರುಗಳೇ ಆ ಥರ ಆ ಶಕ್ತಿ ಹೆಂಗೆ ಬಂತು, ಆಮೇಲೆ ದಾಟೋದ್ರಿಂದ ಏನು ಉಪಯೋಗ ಇದೆ?
ಸರ್ ಅದು ಏನಾದ್ರು ಹರಕೆ ಇತ್ತು ಅಂದರೆ ನಿಂತ್ಕೊಂಡ್ಬಿಡುತ್ತೆ, ಅದು ದಾಟೋದಿಲ್ಲ. ಅಕಸ್ಮಾತ್ ಏನಾರು ಕೆಟ್ಟದ್ದೇನಾದ್ರು ಮೊಣ್ಕಾಲು ಮೊಣ್ಕಾಲು ನೋವಾಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಅದೇನಾದ್ರು ಬಂದಾಗ ಹೆವಿ ಇತ್ತು ಅಂದರೆ ಅದು ಸ್ಮೆಲ್ ನೋಡ್ಕೊಂಡು ಅದೇ ಅಲ್ಲೇ ನಿಂತ್ಕೊಂಡು ಅದನ್ನು ವಾಸಿ ಮಾಡಿ ಅದು ದಾಟ್ಕೊಂಡು ಹೋಗ್ತಿದ್ದಂಗೆ ಆ ಫುಲ್ ಕಮ್ಮಿ ಆಗುತ್ತೆ ಸರ್, ಸಂಪೂರ್ಣವಾಗಿ ಕಮ್ಮಿ ಆಗುತ್ತೆ.
ಓಕೆ, ಅದು ಬಲ್ಗಾಲು ಎಡಗಾಲು ಕೊಡ್ತಲ್ಲ, ಅದು ಅದು ಯಾವ ಥರ?
ಹಾಂ ಸರ್, ಅದು ವಿಶೇಷತೆ ಸರ್. ಈ ಒಂದು ಕ್ಷೇತ್ರನೇ ಎಲ್ಲೂ ಒಂದು ಎಡಗಾಲ ಎಡಗೈ ಒಂದು ವರದಾನ ಅನ್ನೋದು ಎಲ್ಲೂ ಇಲ್ಲ. ಈ ಒಂದು ವಿಶೇಷವಾಗಿರೋ ಒಂದು ಕ್ಷೇತ್ರದಲ್ಲಿ ಏನೇ ಆಗಲಿ, ಬಸಪ್ಪ ಆಗಬಹುದು, ವೀರಭದ್ರ ಆಗಬಹುದು, ಒಂದು ಅಮ್ಮನವ್ರಾಗಬಹುದು, ಏನೇ ಕೊಟ್ಟರು ಎಡಗಡೆ ಕೊಡ್ತು ಅಂದರೆ ತುಂಬ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಫಲ ಇರುತ್ತೆ ಸರ್. ಸರ್, ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಅಂದರೆ ಒಂದು ಪ್ರಶ್ನೆ ಪ್ರಶ್ನೆ ಒಂದು ಕಲ್ಲು ಮುಖಾಂತರ ಅಮ್ಮನೊಂದು ಮುಂದೆಗಡೆ ಒಂದು ಕಲ್ಲಿಟ್ಟಿರ್ತೀರಿ. ಆ ಕಲ್ಲು ಮೇಲೆ ಕೂತ್ಕೊಂಡಾಗ ಎಡಗಡೆ ನನ್ನ ತಿರುಗ್ತು ಅಂದರೆ ವೇಗವಾಗಿ ಕೆಲಸ ಆಗುತ್ತೆ. ಅದೇ ಅಕಸ್ಮಾತ್ ಏನನ್ನ ಬಲಗಡೆ ನಾನು ತಿರುಗ್ತು ಅಂದರೆ ಸ್ವಲ್ಪ ಸ್ಲೋನಾಗಿ ಕೆಲಸ ಆಗುತ್ತೆ. ಅಕಸ್ಮಾತ್ ತಿರುಗಲಿಲ್ಲ ಅಂದರೆ ಆ ಕೆಲಸನೇ ಆಗಲ್ಲ ಅಂತ ಅರ್ಥ. ಇಲ್ಲೇನಂದರೆ ಇನ್ನೊಂದು ವಿಶೇಷವಾಗಿ ಯಾವುದೇ ಥರ ಟೋಕನ್ಸ್ ಇಲ್ಲ ಅಲ್ಲಿ. ನೀವೇ ಬಂದು ಕೂತ್ಕೊಂಡು ಭಕ್ತಾದಿಗಳೇ ಆ ಕಲ್ ಮೇಲೆ ಕೂತ್ಕೊಂಡು ಚೆಕ್ ಮಾಡ್ಕೊಂಡು ನಿಮ್ಮ ಪ್ರಶ್ನೆ ನೀವೇ ತೊಗೊಂಡು ಹೋಗಬಹುದು. ಕುಡಿತ ಚಟದಿಂದ ತುಂಬ ಅಂದರೆ ಮನೆ ಸಂಸಾರ ಎಲ್ಲ ಬೀದಿ ಪಾಲು ಮಾಡ್ಕೊಂಡು ಇದು ಕಡೆಗೆ ಏನು ಒಂದು ರೂಪಾಯಿ ಆದಿಕ್ಕಿಲ್ಲ, ಸುಮ್ಮನೆ ಅವ್ನು ಅಲ್ಲೋಗಿ ಮಲ್ಕೊಂತಾರೆ, ಇಲ್ಲೋಗಿ ಮಲ್ಕೊಂತಾರೆ, ಎಲ್ಲೆಲ್ಲೋ ಹೋಗಿ ಮಲ್ಕೊಂತಾರೆ, ರೋಡಾಗಂದ್ರೆ ರೋಡಾಗೆ ಬಿದ್ದೋಗಿರ್ತಾರೆ. ಇಲ್ಲಿ ನಾನು ಹೇಳೋದು ಒಂದೇ ಪ್ರಶ್ನೆನೇ, ನಾವಂತೂ ಕುಡ್ತ ಚಟ ಬಿಡಿಸೋದಕ್ಕೆ ರೆಡಿ ಆಗಿದ್ದೀರಿ. ನೀವು ಮನೆ ಸಂಸಾರ ಉಳಿಸ್ಕೊಬೇಕು, ಕರೆಕ್ಟಾಗಿ ಒಳ್ಳೆ ಸಂಸಾರ ಒಳ್ಳೆ ಇದು ಹಿಡ್ತದಾಗಲಿ ಇಟ್ಕೊಬೇಕು ಅನ್ನೋಂಗಿತ್ತಂದರೆ ಕರೆಕ್ಟಾಗಿ ನೀವು ಇಲ್ಲಿ ಬಂದು ಅಮ್ಮನ ಒಂದು ಸನ್ನಿಧಾನದಲ್ಲಿ ನೀರು ಹಾಕ್ಸ್ಕೊಂಡು ಒಂದು ಇದು ಮಾಡ್ಕೊಳ್ರಿ.
ಬಾಯಿ ಅಂತ, ನಮ್ಮ ಯಜಮಾನ್ರ ಹೆಸರು ಶಿವಮಲ್ಲಪ್ಪ ಅಂತ. ನಾವು ಆಗಲೇ ಒಂದು ವರ್ಷದಿಂದ ಬರ್ತಾಯಿದ್ದೀವಿ. ನಮ್ಗೆ ಇವಾಗ ಪರವಾಗಿಲ್ಲ. ಕೈ ಕಾಲು ನನ್ನ ಆರೋಗ್ಯ ಸಮಸ್ಯೆ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ. ಇಲ್ಲಿಗೆ ಬಂದಮೇಲೆ ತಾಯಿ ಕೃಪೆಯಿಂದ ಚೆನ್ನಾಗಾಗ್ತಾಯಿದ್ದೀನಿ. ಅದೇ ಥರ ಇಲ್ಲಿ ಬರೋರ್ಗು ಒಳ್ಳೆಯದಾಗಲಿ, ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ. ನನ್ನ ಮಗ ತುಂಬ ಕುಡೀತಾ ಇದ್ದ, ಅದ್ರ ಬಗ್ಗೆ ಅಮ್ಮನ ಹತ್ರ ಕೇಳಿದೆ. ಅವ್ನು ಬರೋ ಥರ ಮಾಡಿಕೊಡು, ಮಾಡ್ಕೊತೀನಿ, ಕುಡಿಯೋದು ಬಿಡಿಸ್ತೀನಿ ಅಂತ ಅಮ್ಮ ಹೇಳಿದ್ದಾರೆ. ಸೊಸೆಗೆ ಈಗ ಕರ್ಕೊಬಂದಿದ್ದೀನಿ. ಆಗಲೇ ಇದು ಮೂರನೇ ಸರಿ ಬಂದಿದ್ದಾರೆ. ಹೆಂಗೋ ಎಲ್ಲರ ದಯೆ, ಎಲ್ಲರ ಇದರಿಂದನೂ ನನ್ನ ಮಗ ಕುಡಿಯೋದು ಬಿಟ್ಟು ಒಳ್ಳೆಯ ಮನುಷ್ಯ ಆದರೆ ಸಾಕು ಅಂತ ಬೇಡ್ಕೊತೀನಿ ಅಮ್ಮನ ಹತ್ರ. ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ತಾಯಿಗೆ ಬೇಡ್ಕೊತೀನಿ.
ಸರ್, ನನ್ನ ಹೆಸರು ಮಧುಕಿರಣ್ ಅಂತೇಳಿ. ನಾವು ತುಮಕೂರವರು, ತುಮಕೂರು ಡಿಸ್ಟಿಕ್ಕು. ಇಲ್ಲಿ ತರ್ಡ್ ಟೈಮ್ ಬರ್ತಿರೋದು. ಫಸ್ಟ್ ಬಂದಾಗ ನನಗೆ ಸ್ವಲ್ಪ ಅನ್ ಅನ್ಕಾನ್ಷಿಯಸ್ ಆಗಿ ಇದ್ದೆ, ತುಂಬ ಡ್ರಿಂಕ್ಸ್ ಮಾಡಿದ್ದೆ, ಓವರ್ ಡ್ರಿಂಕಿಂಗ್ ಆಗಿದ್ದೆ. ನೆಕ್ಸ್ಟ್ ಡೇ ಬಂದಾಗ ಇಲ್ಲಿ ಕರ್ಕೊಂಬಂದಾಗ ನಾನು ಅನ್ಕಾನ್ಷಿಯಸ್ಸೇ, ಸುಮ್ಮನೆ ಏನೋ ಒಂದು ಇದಕ್ಕೆ ಬರ್ತಿದ್ದೀನಿ ಅಂತ ನಂಬಿಕೆನೇ ಇರಲಿಲ್ಲ ನಂಗೆ ಅಷ್ಟು. ಇಲ್ಲಿ ಸೆಕೆಂಡ್ ಟೈಮ್ ಬಂದಮೇಲೆ, ಫಸ್ಟ್ ಟೈಮ್ ಬಂದಮೇಲೆ ಹೋದ್ಮೇಲೆ ಪರವಾಗಿಲ್ಲ, ಒಂದು ಸ್ವಲ್ಪ ತುಂಬ ನಂಬಿಕೆ ಬಂದಿದೆ. ಸ್ವಲ್ಪ ಡ್ರಿಂಕ್ಸ್ ಬಿಡಬೇಕು ಅನ್ನೋ ಕೆಲವೊಂದು ಚೇಂಜಸ್ ಆಯ್ತು ನನಗಲ್ಲೂ. ಒಂದು ಥರ್ಡ್ ಟೈಮ್, ಈ ಥರ್ಡ್ ಟೈಮ್ ಆದಮೇಲೆ ಇವಾಗ ಬೇಡ, ಅದ್ರ ಸಹವಾಸ ಬೇಡ, ಫ್ಯಾಮಿಲಿ ಅದು ಇದು ಅಂತ ಅನ್ನಿಸ್ತಿದೆ. ತುಂಬ ಸ್ವಲ್ಪ ಪರವಾಗಿಲ್ಲ, ಚೇಂಜಸ್ ಆಗಿದ್ದೀನಿ. ಹಂಡ್ರೆಡಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಾನು ಥರ್ಡ್ ಟೈಮ್ ಬಂದಮೇಲೆ ಚೇಂಜ್ ಆಗಿದೆ. ಒಂದು ಒಂಬತ್ತು ವಾರ ಮಾಡಿ ಅಂತ ಹೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಈ ಥರ ಪ್ರಾಬ್ಲಮ್ ಸಮಸ್ಯೆ ಯಾರಾನ ಇದ್ದರೆ ಖಂಡಿತ ಬನ್ನಿ.
ಎಷ್ಟು ವರ್ಷದಿಂದ ಕುಡಿತಾ ಇದ್ದೀರಿ ಸರ್ ನೀವು?
ನಾನು ಸರ್ ನಾನು ಸೆವೆಂಟೀನ್ ಇಯರ್ಸಿಂದನೂ ಕುಡಿತೀನಿ. ಇವಾಗ ಸೆವೆಂಟೀನ್ ಇಯರ್ಸು, ಇವಾಗ ಅಂದರೆ ಟ್ವೆಂಟಿ ಏಯ್ಟು, ಹನ್ನೊಂದು ವರ್ಷ ಕುಡಿತೀನಿ.
ಸೆವೆಂಟೀನ್ ಇಯರ್ಸಿಂದ? ಹಾಂ, ಹನ್ನೊಂದು ವರ್ಷದಿಂದ ಕುಡಿತಾ ಇದ್ದೀರಾ?
ಹನ್ನೊಂದು ವರ್ಷ ಹನ್ನ ಹಾಂ.